Chetan ಸಂಬಂಧ ಒಂದ್ ಫುಲ್ ಥಿಯೇಟರ್ ಬುಕ್ ಮಾಡಿವಿ ಇವತ್ತ. ಥಿಯೇಟರ್ ಫುಲ್ ಥಿಯೇಟರ್ ಬುಕ್ ಮಾಡಿವಿ. ಇಷ್ಟು ಸ್ಕ್ರೀನ್ ಟೈಮ್ ಯಾವ ಹೀರೋ ಸಿಕ್ಕಿಲ್ಲ.
ಲಾಸ್ಟ್ ನನ್ ಕಿಸ್ ನೋಡಿಲ್ಲ ನಾವು. ಶುರು ಮಾಡಲೇ ತಾಯಿ, ನಿಮ್ಮ ಆಶೀರ್ವಾದದಿಂದ.
ಹಾ, ಮಾಡ್ಬಾರಪ್ಪ.
ಚಿನ್ನ ಫುಲ್ ರೆಡಿ ಆಗಿನ್ ಚಿನ್ನ ಇವತ್ತ ನೋಡ್ರಿ. ಇವತ್ತ ಚಲನಚಿತ್ರ ಬಿಡುಗಡೆ ಫಸ್ಟ್ ಸೋ ಬಳಗ ಮೂರ ಶೋ ಇಟ್ಟಾರ್ರಿ ಅವ್ರು. ಅವ್ರು ಹೊಂಟೇವಿ ಈಗ. ಹುಡುಗರಿಗೆಲ್ಲ ಹುಯ್ಯಿ ಅಂತ ಕರ್ಕೊಂಡು ಹೊಂಟೀನಿ. ಕರೆ ಎಕ್ಸೈಟೆಡ್ ಅದೀನಿ. ಏನೋ ಏನು ನೋಡಿಲ್ರಿ ನಾವು ಒಂದು ಸೀನ್, ಅಂದ್ರೆ ಡಬ್ಬಿಂಗ್ನಾಗ ಹೋದಾಗ ಅಷ್ಟೇ ನೋಡಿದ್ ನಾವು ಒಂದು ಸೀನ್, ಅದು ಬಿಟ್ಟು ಏನು ನೋಡಿಲ್ಲ. ಔಟ್ಪುಟ್ ಹೆಂಗೈತೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಆ್ಯಕ್ಚುಲಿ ಟ್ರೇಲರ್ ಭಾಳ ಪ್ರಾಮಿಸಿಂಗ್ ಅನಿಸ್ತು ಜನಕ್ಕೆ. ಎಷ್ಟೊಂದು ಜನಕ್ಕೆ ಕೇಳ್ದೆ ನಾನು ಆ್ಯಕ್ಚುಲಿ, ಅವರೆಲ್ಲ ಹೇಳಿದ್ರು ಮಸ್ತ್ ಆಯ್ತು ಟ್ರೇಲರ್, ಚಲೋ ಟ್ರೈಲರ್ ಚಲೋ ಐತಂತೆ. ಅದ ಎಕ್ಸೈಟ್ಮೆಂಟ್ ಒಳಗೆ ಹೊಂಟೇವಿ ಈಗ. ಮೂವಿನೂ ಚಲೋ ಬಂದು ಬಿಡ್ತಂದ್ರೆ ಹೇಳ್ತೀನಿ ರೀ, ಎಷ್ಟು ಖುಷಿ ಆಕ್ಕೇವಂದ್ರೆ. ತಾಲಿಪಟ್ಟೆ ಮಾಡ್ಯಾರ, ಹೆಂಗ ಅನಸ್ತತ್ ಬೇ ಪಿಕ್ಚರ್ ಬರತೈತಿ ಅಂತಂದ್ರೆ?
ಖುಷಿಯಾತ.
ಹಾಂ, ಖುಷಿ ಆತ್ನ.
ಏನಂತಾರ ಅದಕ್ಕೆ?
ಏನು ಉತ್ತರ ಕೊಡಕ್ಕಾಗವಲ್ದ?
ರಿಪ್ಲೈ ಮಾಡಕ್ ಆಗೋದಿಲ್ಲ ನನಗೆ, ಉತ್ತರ ಮಾಡಕ್ ಆಗವಲ್ದು.
ಏ ಮಂತ್ರ ಮುಗ್ಧಳಾಗ್ಯಾರ ನಮ್ಮ ಮಮ್ಮಿ.
ಹ್ಮ್ ಹಾ, ಹೌದಪ್ಪ.
ದೇವ್ರ ಆಶೀರ್ವಾದ ತಗೊಂಡು ಹೊಂಟು ಬಿಡುದೀಗ.
ಯಾವ
ಇವ್ರನ್ನ ಆಮೇಲೆ ಕರ್ಕೊಂಡು ಹೊಂಟೀನಿ ರೀ ಪಿಕ್ಚರಿಗೆ. ನಾವು ನೋಡ್ಕೊಂಡ್ ಬರ್ತೇವಿ, ಚಲೋ ಇದ್ರೆ ಕರ್ಕೊಂಡು ಹೋಗ್ತೀನಿ ರೀ, ಇಲ್ಲ ಅಂದ್ರೆ ಮತ್ತೆ ಹಂಗ ನನ್ನ ಸೀನ್ ಅಷ್ಟ ತೋರಿಸ್ಕೊ ಬಿಟ್ಬಿಡು. ಏನಂತೀವಿ?
ಏನಿಲ್ಲ, ಓಟು ನೋಡ್ತಾನೆ, ಸೀನ್ ಅಷ್ಟ ನೋಡೋದು ಬೇಡ.
ನೋಡ್ತೀರಿ ಓಟು ನೋಡ್ತೀರಿ?
ಯಾವ್ದ ಏನಾರ ಆಗ್ಲಿ, ಅವನ ಅಷ್ಟು ಬಂದು ಹೋದ್ನಲ್ಲ ಸಾಕು.
ಹಾಂ, ವಾಕೆ ವಾಕೆ.
ಮುಂದೆ ನಾನು ಏನು ಅನ್ಕೊಂಡಿರ್ಲಿಲ್ಲ ಇದನ್ನ, ಆತು, ಸಾಧಿಸಿದ ಅಷ್ಟ ಸಾಕು.
ಹ್ಞೂ ಹ್ಞೂ ನಮ್ಮ ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಅಳುವ ಪ್ರೋಗ್ರಾಮ್ ಇಟ್ಕೊಂಡಾರ್ರಿ. ಇರ್ಲಿ, ಆಗೋದು ಅದು. ಆಶೀರ್ವದಿಸುತ್ತಾಯೇ.
ಎಲ್ಲದೂ ಚಂದ ಆಗ್ಲಿ, ಮುಂದೆ ಏನ್ ಬಂದ್ರು ಸಕ್ಸಸ್ ಆಗ್ಲಿಪ್ಪ ನೀನು. ದೇವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ ಬೇಕಾ?
ಹ್ಞೂ, ಆತಾತು.
ದೇವ್ರ ಆಶೀರ್ವಾದ ಇರ್ಲಿಪ್ಪ ಎಲ್ಲಾರ್ದು, ಕರ್ನಾಟಕ ಜನತೆದ ಆಶೀರ್ವಾದ ಇರ್ಲಿ.
ಹ್ಞೂ, ಆಗ್ಲಿ, ಹಂಗಾಗ್ಲಿ.
ಹಾ.
ಹೋಗು ನೋಡ್ರಿ. ನೋಡ್ರಿ ಗಾಡಿ ಮೇಲೆ ಹಿಂಗೆ ಅದೀನಿ, ಇಲ್ಲಿ ಇದಾನ ನೋಡ್ರಿ ನಾ ಇವ ಮಪ್ಸ್ ಮಗ. ನೀ ಅದಕ್ಕೆ ರೆಡಿ ಆಗೋದಿಲ್ಲ?
ನಾ ಫುಲ್ ನಾ ನಮ್ ದೋಸ್ತ ಬಾ, ಫುಲ್ ಕ್ರೇಜಿ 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 ಮಾಡೋದದ.
ಹ್ಞೂ, ಕ್ರೇಜಿ ಕ್ರೇಜಿ ಮಾಡೋದೈತೆ ನನಗೆ.
ಥಿಯೇಟರ್ ಅಗ್ಲಾಡ್ಸ್ಬಿಡೋದು ಹೋಗಿ ಥಿಯೇಟರ್ ಲೈನ್.
ಎಷ್ಟು ಜನ ಅದಾರ, ಎಷ್ಟು ಜನ ಬರ್ಬೋದು? ನಾವ ನಾವ ಅಷ್ಟ ಆಗ್ಬಾರ್ದ್ರಿಪ್ಪ. ಈ ಇಂಥ ಪಿಕ್ಚರಿನ ತ್ರಾಸ ಏನಂದ್ರ ನಾವ ಅಷ್ಟ ಆಗ್ಬಿಡ್ತೇವೆ. ಚೀರಾಡೋರು ನಾವ, ಜಿಗದಾಡೋರು ನಾವ. ಹಾಲು ತೊಗೊಂಡಿಲ್ಲ ಯಾರಿಗೆ?
ಹಾಲಿಗೆ ತೊಡೋಣ ಈಸಾಗಿ.
ಈಶಾಗ ಹೇಳಿ ಹಾಲು ನಮ್ಸಿಗೆ ನಾವ ಹೇಳಿ ಮಾಡಿಸ್ಕೋಬೇಕಾತಿರ್ತ. ಏನಾರ ಕಟೌಟ್ ಮಾಡ್ರು, ಪೇಂಟ್ ಪೇಂಟ್ ಸರಿ.
ಕಟ್ಔಟ್ ಕಟ್ಔಟ್ ಇಲ್ಲ, ಇವಂಗ ಮಾಡಿಸ್ಬಿಡೋದು ಸೀದಾ ಹಾಲ ಏರ್ಸ್ಬಿಡೋದು.
ಹಾಂ, ಅಲ್ಲ ಪೇಂಟ್ ಹೊಡೆದು ಒಂದು ದೊಡ್ಡ ಕಟೌಟ್ ಮಾಡಿ ಹಚ್ರು ಅಂದ್ರೆ ಇಲ್ಲ ಇಲ್ಲ ಸಾಧ್ಯನೇ ಇಲ್ಲ. ಏನ ಏನ ನಮ್ಮ ಹುಡುಗರು ಬ್ಯಾನರ್ ಮಾಡಿಸ್ರಿ ಅದನ್ನೂ ಇಲ್ಲ. ಏ ಹೇಳಿ ಹೇಳಿ ಸಾಕತ್ಪ.
ಇಲ್ಲ.
ಶೇ, I am so excited. ಆದ್ರೆ ಹುಡುಗರ ಎಕ್ಸೈಟೆಡ್ ಇಲ್ಲ. She what is this guys?
She
ಅದಕ್ಕೆ ಹೇಳ್ತೀನಿ ರೀ, ಇಂಥವು ಮಾಸ್ ಮೂವಿ ಮಾಡ್ಬೇಕು ಅಂದಾಗ ಜನ ತುಂಬಿ ಬಿಟ್ಟಿರ್ತಾರೆ. ನಾವು ಕ್ಲಾಸ್ ಮೂವಿ ಮಾಡೇವಿ, ಸೊ ಒಂದು ಸ್ವಲ್ಪ ಜನಕ್ಕೆ ಅಷ್ಟು ಬರಂಗಿಲ್ಲ, ಜನ ಕ್ಲಾಸಿಗೆ ಕುಂದ್ರಂಗಿಲ್ಲ ಅಂತ ಕ್ಲಾಸ್ ಮೂವಿಗೆಲ್ಲ ಬರ್ತಾರ ಅಂತೇಳಿ.
ಹಾ ಅದು
ಬಟ್ ಸ್ಟಿಲ್ Never lose your hope. ಅಂಗಿ ವಸ್ತ್ರದು ವಸ್ತ್ರದು ಅಂತೇಳಿ ಇವ ಸಮಯರೇನ ಇದನ್ನ ಮಾಡಿದ್ದಲ್ರಿ ಪ್ರಮೋಷನ್, ಅದ್ರದ್ದು ಕಾಟನ್ ಅಂದಾರ ಇವ್ರು. ಬಟ್ ಕಾಟನ್ ಏನು ಅನಿಸ್ವಲ್ದು ಯಾವ ಆ್ಯಂಗಲಿಂದನು ಆತ್ರಿ. ನಾವು ಮತ್ತೆ ನನ್ ನಮ್ಮ ಪಿಕ್ಚರ್ಗೂ ನಾನಾ ಲೇಟ್ ಹೊಂಟ್ರಿ ಇದೆ ಅಂತ ಪಂಕ್ಚುಯಾಲಿಟಿ ಅಂತ ಐದು ನಿಮಿಷ ಲೇಟ್ ಆಕತಿ. ಆಮೇಲೆ ಇ- ಇವೆಲ್ಲ ಹೆಂಗಂದ್ರೆ ಆ್ಯಡ್ಸ್ ಗಿಡ್ಸ್ ಕಡಿಮೆ ಇರ್ತಾವ. ಆ್ಯಡ್ಸ್ ಕಡಿಮೆ ಇತ್ತಂದ್ರೆ ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಆಗ್ಬಿಡ್ತದ. ಈಗಾಗಲೇ ಒಂದು ನಿಮಿಷ ಆಗೈತಿ, ಲೇಟ್ ಆಗೈತಿ. ಏನ್ ಅಂದಿದ್ರ ಅಂದ್ರೆ ನನಗೆ ಓಪನಿಂಗ್ ಸೀನ ನಿಂದಿರ್ತೈತೆ ಅಂದಿದ್ರು ಅವ್ರ.
ಓ, ಕ್ರೇಜಿ ಅದಲ್ಲ ಇದು.
ಹಾ, ಏ ನಾನು ಲೇಟಾಗಿ ಹೋದೆ ಅಂದ್ರೆ ನನ್ನ ಸೀನ ನಾ ಮಿಸ್ ಮಾಡ್ತೇನೆ.
ಶಿಟ್ ಬ್ರೋ,
ಹುಡುಗರು ಇನ್ನೂ ಬಂದಿಲ್ಲ ಶಂಟ. ಇಂಥ ಹುಡುಗರ ಜೊತೆ ಹೆಂಗ್ ಬದುಕುದ್ರಿ ನಾವು? ಓಪನಿಂಗ್ ಸೀನ ನಂದಿತ್ತಂದ್ ಮುಗ್ದ ಹೋಗತ್ತಲ್ಲೇ.
ಮುಗೀತ್ ಮುಗೀತ್.
ಇರುದ ಒಂದ್ ಒಂದಿಟ್ಟು ಐತ್ರಿ ಸರ್. ಎಷ್ಟು ರೋಲ್ನ ನಾವು ಇಷ್ಟು ಲೇಟಾಗಿ ಹೋದ್ರೆ ಇಷ್ಟ್ರಾಗ ಮುಗ್ದೋಕತ್ತದ.
ಇಲ್ಲ ಇಲ್ಲ, ಕಾನ್ಫಿಡೆನ್ಸ್ ಕಾನ್
ಎಲ್ಲಿ ಅಮ್ಯ ಫಕ್ಲೆ ನಸೀಬ್
ನಾ ಶಿವ್ ಬಂದ ಅನ್ಕೊಂಡೆ, ಕ್ಯಾನ್ಸಲ್ ಆಗೈತೆ ಅಂದ್ಮೇಲೆ.
ಇಲುಮ್ನಾಟಿದ
ಎದಕ್ಲೇ ಫುಲ್ ಎಕ್ಸೈಟೆಡ್ ಇದ್ದೇನೆ ಆಕ್ಚುಲಿ.
ನಾನು ಲೇ ನೋಡ್ರಲ್ಲ. ಹಾ, ನಮ್ಮ ಒಬ್ಬ ಹುಲಿ, ಇವನ ಹೆಸರು ಚೇತನ್ ಅಂತೇಳಿ ತೋರಿಸ್ತಾನೆ, ಅವ್ನ ಮಕ ತೋರಿಸ್ತಾನೆ. ನಮ್ಮ ನೋಡಿದವ್ರು ಏನಂತಾರೆ ನೋಡಾಕಂತೇಳಿ ಒನ್ ವೇ ಒಳಗೆ ಬಂದು ಫೈನ್ ಕಟ್ಟಿ ದಂಡ ತುಂಬಿ ಇಲ್ಲಿ ಬಂದು ನಿಂತಾನಿಲ್ಲಿ ಮುಖದೊಳಗ. ಇದೆಲ್ಲ ಲಕ್ಷ್ಮಿ ಇದ ಲಕ್ಷ್ಮಿ ಪ್ರೈಡ್ನವ್ರದಿಂದ ಟೆಕ್ನಿಕಲ್ ಇಶ್ಯೂ ಆಗಿ ಬಂದಾನ. ನೋಡಿದ್ರೆ ಗದ್ಲಾಗಿ ಹೋಗೈತಿ. ನಿಮ್ದು ಟಿಕೆಟ್ ಬುಕ್ ಮಾಡ್ರಿ.
ಟಿಕೆಟ್ ಬುಕ್ ಮಾಡಿಲ್ಲ, ಬಟ್ ಹುಬ್ಳಿ ಧಾರವಾಡ ಇದು ಒಂದೇ ಐತಿ ಶೋ, ಇಲ್ಲೇ ಕಡೆ ಐತಿ ಇಷ್ಟ.
ಹಾಂ, ಹೌದು, ಅದು ರಾತ್ರಿಗೆ ಐತಿ, ಈಗ ಐತಿ.
ನಮ್ಮ ಕನ್ನಡ ಮೂವಿಗೆ ಇಡೀ ಹುಬ್ಳಿ ಧಾರವಾಡ ಅಡ್ಡಾಡಿದ್ರು ಎಲ್ಲೂ ಸಿಗವಲ್ದು.
ನಶೀಬ್ ನೋಡ್ರಿ, ನಾವು ನಮ್ಮೂರಾಗ ನಾವು ಹೊಯ್ಕೊಂಡು ಭಿಕ್ಷೆ ಬೇಡಿ ಶೋಸ್ ತಗೊಳೋದು, ಇದನ್ನ ತಂದವರು ನಾವೇ. ಆ, ನೋಡ್ರಿ, ನಮ್ ನಮ್ ನಮ್ದು ಹೆಂಗಂದ್ರ ಪದ್ಧತಿ, ನಂದ ಮೂವಿ ಇರ್ಲಿ ಮಂದಿ ಮೂವಿ ಇರ್ಲಿ, ಲೇಟ್ ಬರಬೇಕು.
ಹಾಲ್ ಪ್ಯಾಕೆಟ್ ತಗೊಳ್ಳೋಣ.
ಹಾಲು ಪ್ಯಾಕೆಟ್ ತಗೋಣ ಅಂತಿದ್ದು. ನಾವಿನ್ನೂ ಚುತಾಪ್ ಮಾಡಿಲ್ಲ. ಮೊದ್ಲ ಹಾಲು ಅಭಿಷೇಕ ಮಾಡ್ಕೊಂಡೇನೋ ಬಂದ ಶಿಟ್ ಕ್ಯಾನ್ಸಲ್ ಅಂತೇಳಿ ಲಫಡ ಏನಾಗೈತ್ರಿ, ಜನ ಕಮ್ಮಿ ಅದಾರ ಅಂತೇಳಿ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಯಾರ. ಯೂಶ್ವಲಿ ಹಂಗೆ ಮಾಡ್ತಾರಂತ.
ಬರ್ತದಿಲ್ಲ ಕನ್ನಡ ಕನ್ನಡಿಗ.
ಹಾ, ನಾವ ನಾವ ಮಾಡ್ಕೊಂಡಿದ್ರಿ ಇದು ನಮ್ಮ ಪರಿಸ್ಥಿತಿ. ಹಾ, ಮತ್ ವಾಪಸ್ ಹೊಂಟಿವ್ರಿ, ವಾಪಸ್ ಶೋ ಸ್ಟಾರ್ಟ್ ಮಾಡ್ಸಕ್ಕ.
ಅಲ್ಲ, ಅವ್ರವ್ರಿ.
ಭುಜಬಲ ಜನಬಲದೊಂದಿಗೆ ಒಳಗೆ ಎಂಟ್ರಿ ಕೊಡ್ತಾ ಇದೀವಿ ನಾವು. ಹ್ಮ್ ಏಯ್ crazy, back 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 back. ಏ ಕಮಾನ್, ಚೇತನ್ ಅವರಿಗೆ ಜೈ. ಒಳಗೆ ಹೊಂಟಿವ್ರಿ, thanks to Chetan. ಏ ಒದ್ರಲಿ ನನ್ನ ಹೆಸರು ನಾನ ರೀ.
ಹೆಂಗ ಹೆಂಗ ಏನ್ ಮಾಡೋದು ಒಂದ್ ಸೆಕೆಂಡ್. ಸೊ ಹೆಂಗ ಅನ್ಸತೈತಿ? ಆರ್ ಆರ್ ಮಂದಿ ಬಿಲ್ ಕೊಟ್ಟ.
ಏ ತ್ರಾಸ ಅಂತೈತ್ರಿ. ನಾನ ಕರ್ಕೊಂಡು ನಾನೇ ಎಕ್ಸೈಟ್ಮೆಂಟ್ ಆಗಿ ನಾನೇ ಎಕ್ಸೈಟ್ ಪಾಪ್ಕಾರ್ನ್.
ಏ, ನಾ ಪಾಪ ಕೊಡಿಸ್ತೀನಪ್ಪ. ಹಾ, ಏ ಹೋತ್ ಅಲ್ವಾ? ಬಂದ್ಲೆ ಬಂದ್ ಶ್ವೇತಾ, ನಿಲ್, ನಿಲ್, ಶ್ವೇತಾ. ಏ ಅಲ್ಲ ಅಲ್ಲ, ಏ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಬರತ್ತೆ, ನೆಕ್ಸ್ಟ್ ಬರತ್ತೆ.
ಏ ಎಲ್ಲರೂ ಬರ್ಲಿ ಸೈಡಿಗೆ.
ಏ ಬರ್ರಿ, ಪಟ್ಟಂದವ್ರು ಪಟ್ಟಂದವ್ರಿ.
Cheytan ಸಂಬಂಧ ಒಂದ್ ಫುಲ್ ಥಿಯೇಟರ್ ಬುಕ್ ಮಾಡಿವಿ ಇವತ್ತ. ಥಿಯೇಟರ್ ಫುಲ್ ಥಿಯೇಟರ್ ಬುಕ್ ಮಾಡಿವಿ. Let's go. ಒಂದು ಫುಲ್ ಥಿಯೇಟರ್ ಎಲ್ ಬೇಕಾ ಕುಂದ್ರು, ಎಲ್ ಎಲ್ ಕುಂದಿರ್ತೇನಿ? ಹಾ, ಕುಂದ್ರು ಕುಂದ್ರು.
ಒಂದೊಂದ್ ದಿಕ್ಕನೆ ಕುಂದ್ರಲಿ ಅವತ್ತೆಲ್ಲಾರು.
ಇದಕ್ಕಂತಾರ ಫ್ರೆಂಡ್ಶಿಪ್. ಫುಲ್ ಥಿಯೇಟರ್ ಬುಕ್ ಮಾಡೀನಿ, thank you. Theatre book ಮಾಡಿವಿ, ಪಾಪ್ಕಾರ್ನ್ ಒಂದು ಬುಕ್ ಮಾಡಿಲ್ಲ.
ಎಸ್, ಅದ್ನೀಗ ಅವ್ರ ಕಾಂಪ್ಲಿಮೆಂಟರಿ ಕೊಡ್ತಾರ ನೋಡೋಣ. ಕಿಡ್ಸ್ ಇದ ಪ್ರೊಡಕ್ಷನ್ ಹೌಸ್. ನೋಡಿದವ್ರು ಏನಂತಾರೆ? ತಡಿಲಿ ಅದ್ರಾಗ.
ಸರಿ ಸರಿ,
ಬರ್ತಾನ್ ಬರ್ತಾನ್ ಬರ್ತಾನ್.
ಆ ಈ ಸೀನ್ ಒಳಗ ಅದೇನ್ರಿ ನಾನು
ಸೈಡಲ್ಲಿ ಚಾಳಕ್ ಅಂತ ನೋಡ್ಲೆ.
ಇದಲ್ಲ ಈ ಸಾಕಾಗತ್ತನಂತ ನೋಡಕ್ ಬಂದ್ ಪಿಕ್ಚರ್ ಶೂಟ್ ಮಾಡಂತ್ರಿ ಇಲ್ಲಿ.
ಡಾಕ್ಯು ಡಾಕ್ಯುಮೆಂಟ್ರಿ
ಈ ಶೂಟ್ ಇಲ್ಲ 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 ಇದ್ರಾಗ ಇಲ್ಲ ಇಲ್ಲ
ಹಾ
ಇಲ್ಲ
ಎಲ್ಲ ನಾನು
ಇಲ್ಲ ಇಲ್ಲ
ಬರ್ತಾನ್ ಬರ್ತಾನ್ ಬರ್ತಾನ್.
ಈಗೆಲ್ಲ
ಏ ಗಿಚ್ಚ acting.
ಆಕ್ಟಿಂಗ್ Method method actor. ಈಕಿ ಈಕಿ ಬಾಜುಕಿದ್ದ ನರ್ವಸ್ ಆಗಿದ್ದೆ ನಾನು. ಅದಾದ್ಮೇಲೆ ನನ್ನ ನಡ್ಕ ಏನೋ ನಡ್ದೈತೆ, ಅದೆಲ್ಲ ನನಗೆ ಸರಿಗಿಲ್ಲ. ನೋಡ್ಲಿ ಆಕ್ಟಿಂಗ್ ನೋಡ್ರಿ guys. ಆ ಏ ಸೀಟು ಹೊಡ್ರಲ್ಲ.
ಏನ್ ಸ್ಕ್ರೀನ್ ಇಷ್ಟೊತ್ತ?
Full screen time.
ಆ ಮನುಷ್ಯ ವಿಷಯಕ್ಕೆ ಹೋದೆ ಅಂದ್ರ ಎಂತ ದೊಡ್ಡ ಮಕ್ಕಲ್ಲಿ ಮುಗೀತ್.
ಮುಗೀತ್ ನಡ್ರಿಪ್ಪ ಮನೆಗೆ.
ಇನ್ನೊಂದ್ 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 ಸೀನ್ ಐತಿ.
ನಡ್ರಿ.
ಫಿಲ್ಮ್ ಮುಗೀತ್, ಫಿಲ್ಮ್ ಮುಗೀತ್.
ಮುಗಿಸ್ಕೊಂಡ್ ಹೋಗೋಣ.
Let's go, let's go. ಇನ್ನೊಂದ್ ಸರಿ ಆಯ್ತಾನೆ?
ಅವರೇ ಡೈರೆಕ್ಟರ್ ನೋಡಿ, ಬಾಜುಕ್ ಅದಾರಲ್ಲ ಡೈರೆಕ್ಟರ್ ಅವ್ರು.
Piracy on the rocks.
Thanks ಹೇಳಿಲ್ಲ ಲೋನಿ. ಆಕ್ಟಿಂಗ್ ಭಾರಿ ಮಾಡ್ಯಾನ. ಯಾವ್ದು ಚಂದ ಕಂಡೇನಲ್ಲ, ಚಂದ ಕಂಡ.
ಫುಲ್ ಮಸ್ತ್ ಬಳದಾರ ಮಕ್ಕ.
ಹೌದು. ಹೆಂಗ ಅನಸ್ತು ಪಿಕ್ಚರ್? ಹೆಂಗ ಅನ್ಸದೆ ಸೇರ್ತ ನಿನ್ ಟೈಪ್ ಮೂವಿ ಏನ್ ನಿನ್ನ ನೀನ ಕಾಣ ಅಂತೇನ ಅದ್ರೊಳಗ
ಏ ಮೂವಿ ನಂಗೆ ಸೇರೋದು ಆಕ್ಚುಲಿ, ನಂಗೆ ನನ್ನ ಟೈಪ್ ಮೂವಿ ಇದೆ. ಇಷ್ಟು ಇಷ್ಟು ಸ್ಕ್ರೀನ್ ಟೈಮ್ ಯಾವ ಹೀರೋ ಸಿಕ್ಕಿಲ್ಲ. ಅದೇ ವರ್ತ್ ಅದು, ಫುಲ್ ಥಿಯೇಟರ್ ಬುಕ್ ಮಾಡಿದ್ದು worth.
ಹೀರೋ? Yes yes yes,
Private screening ಪಾ ಇದೆ, ಎಲ್ಲ ಸ್ಕ್ರೀನ್ Book ಮಾಡೇವಿ.
private.
Cheytan ಐತೆ, ಹೌದು.
ಡೈಲಾಗ್ಸ್ ಐತಿಲ್ಲ.
ಹಾ, ಡೈಲಾಗ್ ಇಲ್ಲ.
ಬರೇ ಡೈಲಾಗ್ ಅದಾವ ಚೇತನ್.
ಈ ಸಲಾರ್ನಾಗಿಂದ ಪ್ರಭಾಸ್ ಡೈಲಾಗ್ಕಿಂತ ಜಾಸ್ತಿ ಅದ ನೋಡ್ರಿ. ನೋಡ್ರಿ ಎಷ್ಟು ಬಿಲ್ಡಪ್ ಐತಾ. ನಂದು ಕ್ಯಾರೆಕ್ಟರ್ ಹೆಂಗ ಅನಸ್ತು ನಿನಗ ಆ ಪಿಕ್ಚರ್ ಒಳಗ? ಬಾಳಿ ಫನ್ ಐತಲ್ಲ?
ಚಲೋ ಐತೆ, ಸೇಮ್ ರಿಯಲ್ ಕ್ಯಾರೆಕ್ಟರ್ ಐತಲ್ಲ, ಹುಡುಗಿಯರ ಜೊತೆ ಮಾತಾಡೋದು.
ಹೌದಾ?
ಹಚ್ಕೊಡೋದು ಹಚ್ಕೊಡೋದು.
ಈಗ ಏನು
ಗೋಸ್ಟ್ ಮೂವಿ ಒಳಗ ಸೂರಜ್ಕಿಂತ ಜಾಸ್ತಿ ಐತಿ ಸ್ಕ್ರೀನ್ ಟೈಮ್. ಮಿಸ್ ಮಾಡಿದ ಹೊಟ್ಟಿ ಊರಿಗೆ ಬಿಡ್ ಬರ್ಲಿಲ್ಲ ಅವ ಸೂರಜ್.
ಅಲ್ಲಿ
ಬ್ರೋ ನನಗೆ ಬೆನ್ನು ಇದೆ ಬ್ರೋ, ಅವನಿಗೆ ಏನ್ ನೋಡಕ್ ಆಗೋಲ್ಲ ಐತಾ, ತಿಕಾವರಿತಾ ಇದೆ ಅದು.
ತಿಕ್ಕ ತಿಕ್ಕ ಹೊಡಿತಾ ಇದೆ, ತಿಕ್ಕ ಹೊಡಿತಾ ಇದೆ.
ಸಿಕ್ಕವ್ರಿ ಸಿಕ್ಕವ್ರಿ.
ಬೆನ್ನು ಬೆನ್ನು ಅಲ್ಲ, ತಿಕ್ಕ ಹೊಡಿ.
ಅದು ತಿಕಾವರಿ, ಅದು ತಿಕಾವರಿ ಆತ್ರಿ ಗೈಸ್.
ಈ ಈ ಫಿಲ್ಮ್ ರೋಲ್ ಸಂಬಂಧ ಏನ್ ಮಾಡಿದೀನಿ?
ನಾನ ಇದು ಆಗೈತೆ ಆಕ್ಚುಲಿ ನಂದು ಎಲ್ಲ ಬಿಚ್ಚಬೇಕಾತ್ರಿ, ಮನಸ್ಸು ಬಿಚ್ಚಬೇಕಾತ.
ಕಾಸ್ಟಿಂಗ್ ಕೌಚ್ ಆಗೈತನ?
ಆ ಏ ಎಷ್ಟು ಸಣ್ಣ ಪಡ ಆ, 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 ಬರ್ಲಿ ಬರ್ಲಿ. ಏ, ಏ, ಕಳ್ಳ ಹೀಟ್ ಆಗಂತಾರ ಈಗ ಅವ್ರು, ರೆಡಿ ಆಗಂತಾರ. ಹಾ, warm up warm up guys. ಜೋರೈತಿ ನವೀನ್ ಬಾಯ್, ಜೋರೈತಿ. ಕ್ರೇಜಿ. ಐವತ್ತು ಟೇಕ್ ತೊಗೊಂಡ್ರ ಗೊತ್ತಿದಕ್ಕ ಅವ್ರ. ನೀವು ಅವ್ರಕ್ಕಿಂತ ಜಾಸ್ತಿ ನಾವ ಖುಷಿ ಪಟ್ಟಿದಕ್ಕ. ಇದು ನಮ್ಮೆಲ್ಲರ ಗೆಲುವು, ಅವ್ರ ಗೆಲುವು ಅಲ್ಲಿದೆ. Happy ending boys, crazy. ನೋಡ್ರಿ, ಕಿಸ್ ಯಾರ ಹೊಡಿಲಿ ಖುಷಿ ನಾವು ಪಡ್ತೇವ್ರಿ. ಹಾ, ಕುಲ್ದೀಪ್ ಕರಿಯಪ್ಪ ಕ್ರೇಜಿ ಬಾಯ್, ಮಸ್ತ್ ಕಿಸ್ ಹೊಡ್ತೀರಿ ಸರ್. ಸ್ಪೆಷಲ್ thanks ಹೋಗಿ ನನ್ನ ಹೆಸರು ಬರ್ತೈತೆ ನೋಡೋಣ ನೋಡೋಣ ಅದ್ನ. ಏ ಏ, ತಡಿ ತಡಿ.
ಎಲ್ಲಿ ಇಟ್ಕೊಳ್ಳಿ, ಎಡಿಟ್ ಮಾಡಿ ಹಾಕ್ಬಿಡ ಹೆಸರ.
ಹಾ ಹೌದೌದು, ಎಡಿಟ್ ಅದನ್ನ ಮಾಡೋದು. ನವೀನ್ ಶಂಕರ್ ಅಂಡ್ ಅವನ್ ಫ್ರೆಂಡ್ ಚೇತನ್ ಬಾಜುಕ್. ಆ ಆ ಆ ಆ ಆ ಆ ಆ ಆ. ಏ ಏ ಮಾರ್ಬೇಡ್. ಏ, ಪಾಕೆ, ಓ, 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 ನಮ್ಮೆಲ್ಲರ ಗೆಲುವು. ಏ, spelling wrong but still. Thank you, thank you.
Sir ಯಾಕೆ ಯಾರು ಇಲ್ಲ?
ನೋಡ್ರಿ, ಮೂವಿ ನೋಡ್ಕೊಂಡು ಹೋಗ್ರಿ. ಹಂಗೆಲ್ಲ ದೂಡ್ಬೇಡ್ರಿ ನಮ್ಮ ಅಭಿಮಾನಿಗಳು.
ಹೊಡೋದು ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು? ಇವತ್ತ ನೋಡಿದವ್ರು ಏನಂತಾರ? ಫಿಲ್ಮ್ ನೋಡಿ ಬಂದಾರ. ಫಸ್ಟ್ ಡೇ ಫಸ್ಟ್ ಶೋ ಏನಾಯ್ತು ಕೇಳೋಣಂತ. ಬರ್ರಿ ಎಲ್ಲರೂ ಬರ್ರಿ. ಹೆಂಗೈತ್ ಬ್ರೋ ಮೂವಿ?
ಹಂಡ್ರೆಡ್ ಡೇಸ್ ಪಕ್ಕ.
ಹೌದಾ? ಮೂವಿ ಹೆಂಗ ಮೂವಿ ಹೆಂಗಿತ್ತ?
ಏ, ಮೂವಿ ಮಸ್ತ್ ಇತ್ತು. ನಮ್ಮ ಹುಡುಗ ಏ crazy crazy acting.
ಏ ಅವ್ನ್ ಬೇಡ, ಅವ್ನ್ ಬಿಡ್ಲಿ, ಹೇಳಿ ಮೂವಿ ಹೆಂಗಿತ್ತ?
ಆ ಪಿಕ್ಚರ್ನಾಗ ನೀವು ಹೀರೋ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ನಿಜವಾಗ್ಲೂ
ಏ ಅಷ್ಟು ಕಾಮಿಡಿ ಇತ್ತ? ಏ ಕಾಮಿಡಿ ಅಂತ ಅಂತಾರಲ್ಲ.
ಹೇಳಿ ಕಾವಲ್ಲೆ ಹೇಳ ಸ್ಪೀಚ್ಲೆಸ್ ಆಗಿ.
ಹಾ, ಸ್ಪೀಚ್ಲೆಸ್ ಆಗಿ ಸೇಮ್ ಮೂವಿ ಒಳಗೆ ಹಂಗಾಗಿತ್ತ. ಹೆಂಗಾಗಿತ್ತ ಮೂವಿ?
ಚೊಕ್ಕ.
ಬರ್ತದಿಲ್ಲ, ರೊಕ್ಕಕ್ಕೆ ಬರ್ತದಿಲ್ಲ.
ಏ ಚಲೋ ಐತಿ.
ಹೆಂಗೈತ್ ಬ್ರೋ?
ಲಾಸ್ಟ್ ಸೀನ್ ಅಂತೂ ಪೂರಾ ಪೈಸಾ ವಸೂಲ್ ಅದಿಲ್ಲ.
ಫಸ್ಟ್ ನೋಡ್ರಿ, ಈ ಮೂವಿ ಒಳಗ ಫಸ್ಟ್ ಸೀನ್, ಆಮೇಲೆ
ಲಾಸ್ಟ್ ಲಾಸ್ಟ್
ಮತ್ ಲಾಸ್ಟ್ ಏನ್?
ಲಾಸ್ಟ್ ಸೀನ್ I saw. ಹಾ, ಹೇಗೆ ಮಾಸ್ ಮಾಸ್ ಮಂದಿಗಲ್ಲ ಅಷ್ಟೇ ಹೇಳ್ಬೋದು ನಾವು.
ಹಾ, ಮಾಸ್ ಕ್ಲಾಸ್ ಮಂದಿ.
ಕ್ಲಾಸ್ ಮಂದಿ ಒಳಗು ಒಂದ್ ಸ್ವಲ್ಪ ಸೆಲೆಕ್ಟೆಡ್ ಕ್ಲಾಸ್ ಮಂದಿಗಳಿಗೆ.
Chetan and friends.
S S S
ಈ ಎಕ್ಸ್ಪೀರಿಯನ್ಸ್ ಅಲ್ಲಿ ಸಿಗಂಗಿಲ್ಲ ನಮ್ಗೆ.
ಹೌದು.
ಹೆಂಗ ಬಂದ್ವಿ, ಇದು first of all show cancel ಆಗಿತ್ತು, ಶೋ ಬಂತು, ಫುಲ್ ಪ್ರೈವೇಟ್ ಥಿಯೇಟರ್ ನಮಗ.
ಹಾ,
ಆಮೇಲೆ ಆ ಸೀಟು, ಮಕ್ಕಳು ಸೀಟು, ಆಮೇಲೆ ಪಾಪ್ಕಾರ್ನ್
ಪಾಪ್ಕಾರ್ನ್ ಚೆಲ್ಲಿದ ವಾಪಸ್
ಪಾಪನ್ ಚಲ್ಲ ಪಿಕ್ಚರ್
ಐದ್ನೂರ ಎಂಬತ್ತು ರೂಪಾಯಿ ಪಾಪ್ಕಾರ್ನ್.
ಚೆಲ್ಲಿದ ಮತ್ ತುಂಬಿ ಕೊಟ್ರವ್ರ.
ಬಾ ಮಾತಾಡ್ರಿ. ನಾ ಆಕ್ಚುಲಿ ಮೂವಿ ಫುಲ್ ಕರೆಕ್ಟ್ ನೋಡಿನಿ.
ಹಾ, ಅದ ಹೆಂಗ ಅನಸ್ತ ನಿನಗ?
ಒಟ್ಟ ಮಸ್ತ್ ಚಲೋ ಐತಿ.
ಚಲೋ ಐತಲ್ಲ? ಅಂದ್ರ ಒಂದ್ ನಾವೆಲ್ ಒಳಗ್ ಹೆಂಗ್ ಇರ್ತೈತಲ್ಲ ಆ ಟೈಪ್ ತಗೊಂಡೋಗ್ಯಾನ.
ಮತ್ತೆ ಹೆಂಗೈತಿ ಎಲ್ಲಾ ಇವಾಗ I T ಎಂಪ್ಲಾಯೀಸಿಗೆ ಭಾಳ ರಿಲೇಟ್ ಆಗುತ್ತೆ.
ಸೊ ಎಸ್ ಎಸ್
ಯಾರಿಗೆ?
ಅವ್ರ ಕೆಲಸ
ನಾವೊಬ್ರು ಇಲ್ಲಿ ಅದಕ್ಕೆ ನಮ್ silver jubilee guys, silver jubilee picture ಹೇಳ್ತಾನೆ ಕೇಳ್ರಿ.
Hundred days hundred days.
ಇದು ಏನಂದ್ರ ಎಲ್ಲರಿಗೂ ಸೇರಂಗಿಲ್ಲ, ಅದು ಪಕ್ಕ ಹೇಳ್ತಾನೆ. ಯಾಕಂದ್ರೆ ಸ್ಲೋ ಮೂವಿ ಅಲ್ಲ, ಜನಕ್ಕೆ ರಚ್ ರಚ್ ರೀಲ್ಸ್ ನೋಡಿ ನೋಡಿ ರೂಢಿ ಆಗೈತಿ. ಅದ್ರ ಬಗ್ಗೆ ನಾ ಹೇಳಂಗಿಲ್ಲ. ಓ ಟಿ ಟಿ ಒಳಗೆ ಬರ್ತೈತೆ ಅಂದಾರಿದ್ದ, ಯಾವ ಯಾವ್ದ್ರ ಬರ್ತೈತೆ ಅನ್ನೋದು ಅಪ್ಡೇಟ್ ಕೊಡ್ತಾರಂತವ್ರು. ಅದ್ರ ಜೊತೆಗೆ ಯಾವ್ಯಾವ ಥಿಯೇಟರ್ನಾಗ ಐತಿ, ಎಲ್ಲೆಲ್ಲಿ ಐತಿ, ನಿಮ್ಮ ಹತ್ರ ಯಾವ್ಯಾವ ಶೋ ಅದಾವು, ಒಟ್ಟ ಮಿಸ್ ಮಾಡಬೇಡ್ರಿ. ನೋಡ್ದವ್ರು ಏನಂತಾರ ಅನ್ನೋದು ಬಿಡ್ರಿ, ನೀವು ಹೋಗಿ ನೀವು ಏನ್ ಬೇಕಾದ ಅನ್ರಿ.
Naveen Shankar non stop risk ತಗೊಂಡು ಬೇರೆ ಬೇರೆ ಸ್ಕ್ರಿಪ್ಟ್ ತಗೊಂಡ್ ಮಾಡಂತಾರ ಅಂದ್ರ hmm crazy.
ಹಾ, that is craziness, mass class ಎಲ್ಲ ಮಾಡ ಅಂತಾರ್ರಿ ನವೀನ್ ಶಂಕರ್ ಅವ್ರ. ಸೊ ನೀವು ಸಪೋರ್ಟ್ ಇರ್ಲಿ, ನಮ್ಮ ಹುಲಿಗೆ ನಿಮ್ಮ ಬೆಂಬಲ ಬೇಕು. ಗೈಸ್, ಎಲ್ಲಿ ಹಾಲು ಸಿಗವಲ್ರಿ ಹಾಲಿನ ಅಭಿಷೇಕಕ್ಕ? ದೇವ್ರ ನಿಲ್ಸ ಅಂತ ನೀವು ಹಾಲಿನ ಅಭಿಷೇಕ ಆಗಬಾರ್ದಂತೇಳಿ ಬಂದ್ವಿ. ನಮ್ಮ ಸ್ಟುಡಿಯೋ ನರಾಚಿಗೆ ಬಂದ್ವಿ. ನರಾಚಿ ಅಂತ ಹೆಸರಿಟ್ಟೇವಿ.
ಏ ನಿಮ್ ಸೀನ್ ಮಾತ್ರ ಸಾಲಿಡ್ ಇತ್ತು.
ಆಯ್ತಲ್ಲ, ಹೂಸ್ ಬಂಪ್ಸ್ ಹಾಲಭಿಷೇಕ ಈಗ ನಮ್ಗೆ ಹೂಸ್ ಬಂಪ್ಸ್ ಹೇತ್ಕೊಂಡ್ಬಿಡ್ತೀನಿ ಪಿಕ್ಚರ್ ನೋಡಿದೆ ಅಂದ್ರೆ.
ಕೇಳ ಸಿಗ್ಲಿಲ್ಲ ಅಂತ. ಏನ್ ಕಿಚ್ಚ ಮಾಡಿದ್ಯೋ ಥಿಯೇಟರ್ನಾಗ.
ಏ ಏ ಅಯ್ಯ
ಐದು ನಿಮಿಷ ಐದು ನಿಮಿಷ
ಲೈಟ್ ಆರಿಸಲ್ಲ, ಸ್ಕ್ರೀನ್ ಆರಿಸ್ ನೋಡು.
ಶಿವ, ಲಾಸ್ಟ್ ನನ್ ಕಿಸ್ಸಿನ್ ನೋಡಿಲ್ಲ ನಾವು.
ಹಾ, ಅಯ್ಯೋ ಅದು ನೋಡ್ರಿ ನವೀನ್ ಶಂಕರ್ ಬಂದ್ವಾ ಫುಲ್ ಕಿಸ್.
ನನ್ ಕಿಸ್ ನೋಡು ಚಿಮ್ಮಶ ಬಿಡ್ತಾನ ನನ್ ಕಿಸ್ಸಿನ್ ನೋಡಿದ ಅಂದ್ರ ಸುರುಗಿ ಕುಂತಂಗ ಆಗೇತ್ನ.
ಚೇತನ್ ಅಣ್ಣಂಗೆ, ಚೇತನ್ ಅಣ್ಣಂಗೆ,
ಅಣ್ಣ ಚೇತನ,
ನಾ ಧಿನ್ ಧಿನ್ ನಾ ನಾ ಧಿನ್ ಧಿನ್
ಜಲ್ದಿ ಹಾಕು ಹಾಲ. ಎಂತ ಸ್ಲೋ ಹಾಕಂತಾನೆ.
ಹಾಲಿಂದ ಇದನ್ ತಗೋ, ಕ್ಲೋಸ್ ಅಪ್.
ಬ್ರಾಸರ್ಸ್.
ಜೈ ಅನ್ರಿ.
ಜೈ ಜೈ
ಚೇತನ್ ಅಣ್ಣಂಗೆ
ಏಯ್
ಕನ್ನಡದ ಚಕ್ರವರ್ತಿ ಚೇತನ್ ಅವ್ರ
ಜೈ.
ಇದು ಇನ್ಸ್ಟಾಗ್ರಾಮ್ ಚಕ್ರವರ್ತಿ ಚೇತನ್ ಅವರಿಗೆ
ಅಪ್ಕಮಿಂಗ್ ಸೂಪರ್ ಸ್ಟಾರ್ಗೆ.
ಜೈ. ಗೇ ಅಲ್ಲ, ಗೇ ಅಲ್ಲ,
ಚೇತನ್ಗೆ.
ಜೈ.
ಏ, ಇದು ಫುಲ್ ಇದನ್ನ ಸಂಸ್ಕಾರ.
ಇಲ್ಲಿ ಯಾರು ಯಾರಿಗೂ ಸನ್ಮಾನ ಮಾಡಂಗಿಲ್ಲ, ನಮಗ್ ನಾವ ಸನ್ಮಾನ ಮಾಡ್ಕೋಬೇಕು.
ಟಾ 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 ಟಾ. ಅಲ್ಲಿಂದೆಲ್ಲ ಹಿಂಗೆ ಹಿಂಗೆ ಮಾಡ್ತೀರಿ. ಟಾ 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 ಟಾ.
ಜಳಕ ಮಾಡಿ ಬರ್ತೀನಿ ಗಾಯ್ಸ್.
ಅಣ್ಣ, ಒಂದ್ ಸೆಲ್ಫಿ ಅಣ್ಣ.
ಬಿಗ್
ಇಲ್ಲಿ ಮುಟ್ಬೇಡ್ರಿ.
ಏನಿದು? S C S T P ಹೇಳ್ತೀನಿ ಅಣ್ಣ.
Yes, thank you ಅಣ್ಣ, thank you, thank you.
ಮುಚ್ಚ ಮುಚ್ಚು ತಗೋ, ಜಳಕ ತಗೊಂಡ್ಬಿಡೋಣ.
ಇಲ್ಲಿ ಕ್ಯಾಮ್ರಾ ಇಲ್ಲಿ ಇರಲಿ ಸೈಡಿಗೆ.
ಅದು ನಿನ್ನೆ ವಿಡಿಯೋ.
ಹಾಂ.
ಬಾಯ್.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.